ಆರನೇ ಪ್ರಶ್ನೆ, ಬೆಂಗಳೂರು ಮೈಸೂರು ರೈಲು ಮಾರ್ಗವನ್ನು ನಿರ್ಮಿಸಿದ ಕೀರ್ತಿಯು ಇವರಿಗೆ ಸಲ್ಲುತ್ತದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಸೊ ಬೆಂಗಳೂರು ಮೈಸೂರು ರೈಲು ಮಾರ್ಗವನ್ನ ಯಾರು ನಿರ್ಮಿಸಿದರು? ಓಕೆ, ಇಲ್ಲಿ ಮೈಸೂರಿನ ಒಡೆಯರು ಕರ್ನಾಟಕದ ಒಂದು ಬೆಳವಣಿಗೆಗೆ ಪ್ರಮುಖ ಪಾತ್ರ ವಹಿಸಿದ್ರು ಅಲ್ವಾ? ಸೊ ಎಲ್ಲ ಮೈಸೂರಿನ ಒಡೆಯರ ಸಾಧನೆಗಳನ್ನ ನಿಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ಹಲವು ಹೊಸ ರೈಲು ಮಾರ್ಗಗಳನ್ನ ನಿರ್ಮಿಸಿರೋದು ಕೂಡ ಒಂದು. ಆ ರೈಲು ಮಾರ್ಗಗಳಲ್ಲಿ ಬೆಂಗಳೂರು ಮೈಸೂರು ರೈಲು ಮಾರ್ಗವನ್ನ ಯಾವ ಒಡೆಯರು ನಿರ್ಮಿಸಿದ್ದಾರೆ? ಸೊ ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಜಯಚಾಮರಾಜ ಒಡೆಯರು, ಆಪ್ಷನ್ ಬಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಆಪ್ಷನ್ ಸಿ 10ನೇ ಚಾಮರಾಜ ಒಡೆಯರು, ಆಪ್ಷನ್ ಡಿ ರಾಜ ಒಡೆಯರು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 10ನೇ ಚಾಮರಾಜೇಂದ್ರ ಒಡೆಯರು. ಅವರು ಬೆಂಗಳೂರು ಮೈಸೂರು ರೈಲು ಮಾರ್ಗವನ್ನ ನಿರ್ಮಿಸಿದರು. ಇವರ ಆಳ್ವಿಕೆ ಬಂದ್ಬಿಟ್ಟು 1881ರಿಂದ 1894ರ ಅವಧಿ. ಈ ಅವಧಿಯಲ್ಲಿ 10ನೇ ಚಾಮರಾಜ ಒಡೆಯರು ರೈಲು ಮಾರ್ಗವನ್ನ ನಿರ್ಮಿಸಿದರು. ಈ 10ನೇ ಚಾಮರಾಜ ಒಡೆಯರು ಆಳ್ವಿಕೆ ಮಾಡಿರೋದು 1881ರಿಂದ 1894ರ ಅವಧಿಯಲ್ಲಿ ಮಕ್ಕಳೇ. ಇದರ ಮಧ್ಯೆ 1882ರಲ್ಲಿ ಬೆಂಗಳೂರು ಮೈಸೂರು ರೈಲ್ವೆ ಮಾರ್ಗವನ್ನ ಇವರು ನಿರ್ಮಿಸಿದರು. ಬೆಂಗಳೂರು ಮೈಸೂರು ರೈಲ್ವೆ ಮಾರ್ಗ ಯಾವಾಗ? 1882ರಲ್ಲಿ. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ 10ನೇ ಚಾಮರಾಜ ಒಡೆಯರು.